ಒಂದು ಊಟಕ್ಕೆ ಗತಿ ಇಲ್ದಂಗೆ ಆಗ್ತಾ ಇದ್ದೇವೆ. ನಮ್ಮ ರೂಮಿಗೆ ಬಾಡಿಗೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಆ ರೀತಿ ಆಗ್ತಾಯಿದೆ. ರೂಮ್ನವರು ಎಲ್ಲ ನಮಗೆ ಹೊರಗೆ ಹಾಕ್ತಾ ಇದ್ದಾರೆ.
ನಾವು ನಂಬ್ಕೊಂಬಂದಿರೋದಿಲ್ಲ, ಎಲ್ಲೇ ಒಂದು ಮೇಸ್ತ್ರಿ ಕೈಯಾಗೋ ಯಾರ ಕೈಯಾಗೋ ಹೋದ್ರೆ ಸಿಗುತ್ತ ಅಂತ ಬಂದಿರ್ತೀವಿ ರೀ. ಅದೇ ಇಲ್ಲ ಅಂದಾಗ ಮತ್ತೆ ನಾವು ಹೆಂಗೆ ಬದುಕೋದಿಲ್ಲ?
ಒಂದಿಬ್ರು ಮೂವರು ಬರ್ತಾರೆ, ಹೋಟ್ಲ್ ಕೆಲಸ ಕರ್ಕೊಂಡು ಹೋಗ್ತಾರೆ. ನಮ್ಮ ಗಾರೆ ಕೆಲಸಕ್ಕೆ ಯಾರು ಬರ್ತಾ ಇಲ್ಲ, ಇಲ್ಲಿ ಒಂದು ಕೆಲಸ ಸಿಗ್ತಾ ಇಲ್ಲ.
ಊರಲ್ಲಿ ಕೆಲಸ ಇಲ್ಲ, ಏನಿಲ್ಲ. ಅದಕ್ಕೆ Mangaluru ಕಡೆ ಬಂದರೆ ಇಲ್ಲಿ ಹಾಗೆ ಕಲ್ಲಿಲ್ಲ, ಹೊಗೆ ಇಲ್ಲ, ಸಮಸ್ಯೆ ಭಾಳ ಕಷ್ಟ ಇದೆ ಊರಲ್ಲಿ.
ಮತ್ತೆ ಕೆಲಸ ಇಲ್ಲ ಅಂದ್ರೆ ಮತ್ತೆ ನಾವ್ ಏನ್ ಮಾಡ್ಬೇಕಣ್ಣ? ಮತ್ತೆ ಇಷ್ಟು ಮಂದಿ ಜನಸಂಖ್ಯೆ ನಿಂತಿರೋದಿಲ್ಲ ಇಲ್ಲಿ ಊರಷ್ಟದಲ್ಲಿ, ಎಷ್ಟು ಮಂದಿ ಜನಸಂಖ್ಯೆ ನಿಂತಿರ್ತಾರೆ ಇಲ್ಲಿ.
ಅದು ಏನು ಸಮಸ್ಯೆ ಐತೆ ಅವ್ರವ್ರ ಸಮಸ್ಯೆಗಳನ್ನ ಅವ್ರು ಮಾತಾಡ್ಕೊಂಡು ನಮ್ಮಂಥವ್ರಿಗೆ ಕೆಲಸ ಕೊಟ್ಟರೆ ಸಾಕು ಅಷ್ಟೇ.
ಇದನ್ನೊಂದು ಎಲ್ಲ ರಾಜಕಾರಣ ಅವರು ಸೇರಿ ನಮಗೆ ಒಂದು ಇದನ್ನು ಮಾಡಿ ನಮ್ಮೊಂದು ಪಾಪದವರ ಹೊಟ್ಟೆ ತುಂಬಿಸಲಿ ಅಂತೇಳಿ ಅವ್ರ ಹತ್ರ ನಾವೊಂದು ಬೇಡುದು.
ನನ್ನ ಹೆಸರು ರಾಜ್ ಗಣೇಶ್ ಅಂತ ಹೇಳಿ, ಲೇಬರ್ ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿ ಕಲ್ಲು ಹೊಯ್ಗೆ ಅಂತ ಇಲ್ಲ, ನಮಗೆ ಇಲ್ಲಿ ಕೆಲಸ ಸಿಗ್ಲಿಕ್ಕೆ ಆಗ್ತಿಲ್ಲ. ಒಂದು ಊಟಕ್ಕೆ ಗತಿ ಇಲ್ದಂಗೆ ಆಗ್ತಾ ಇದ್ದೇವೆ. ನಮ್ಮ ರೂಮಿಗೆ ಬಾಡಿಗೆ ಕಟ್ಟಲಿಕ್ಕೆ ಆಗ್ತಾಯಿಲ್ಲ, ಆ ರೀತಿ ಆಗ್ತಾಯಿದೆ. ರೂಮ್ನವರು ಎಲ್ಲ ನಮಗೆ ಹೊರಗೆ ಹಾಕ್ತಾ ಇದ್ದಾರೆ, ನಮಗೆ ಅಡ್ವಾನ್ಸ್ ದುಡ್ಡು ಕೊಡ್ತಾ ಇಲ್ಲ, ಆ ರೀತಿ ಆಗ್ತಾ ಇದೆ. ನಮಗೆ ಕಲ್ಲು ಹೊಯ್ಗೆ ಅದನ್ನು ಒಂದು ಬಿಡುಗಡೆ ಮಾಡಿ ನಾವು ಕೆಲಸ ಮಾಡ್ತೇವೆ. ನಾವು ಕೆಲಸ ಮಾಡಿ ನಮ್ಮ ಬದುಕನ್ನ ನಾವು ಕಟ್ಕೊತೇವೆ. ನಾವು ಗಾರೆ ಕೆಲಸ ಮತ್ತು ಕಲ್ಲು ಕಟ್ಟೋದು ಅವು ಕೆಲಸ ಮಾಡ್ತೇವೆ. ಆ ದಿನ ಇಲ್ಲೇ ಬರ್ತೇವೆ, ದಿನ ಇಲ್ಲಿ ಬರ್ತೇವೆ, ಇಲ್ಲಾಂದರೆ ಬೇರೆ ಒಂದು ಸರ್ಕಲಿಗೆ ಹೋಗ್ತೇವೆ. ಆದರೆ ಎಲ್ಲೂ ಕೆಲಸ ಇಲ್ಲ, ಮಂಗಳೂರಲ್ಲಿ ಎಲ್ಲೂ ಕೆಲಸ ಇಲ್ಲ. ಒಂದಿಬ್ಬರು ಮೂವರು ಬರ್ತಾರೆ, ಹೋಟ್ಲ್ ಕೆಲಸ ಕರ್ಕೊಂಡು ಹೋಗ್ತಾರೆ. ನಮ್ಮ ಗಾರೆ ಕೆಲಸಕ್ಕೆ ಯಾರು ಬರ್ತಾ ಇಲ್ಲ, ಇಲ್ಲಿ ಒಂದು ಕೆಲಸ ಸಿಗ್ತಾ ಇಲ್ಲ. ನಮ್ಮಂಥ ಎಲ್ಲ ಜನ ಇಲ್ಲಿ ನಿಂತಿದ್ದಾರಲ್ಲ, ಇವರೆಲ್ಲ ಜನಗಳು ನಿರುದ್ಯೋಗಿಗಳು ಆಗಿಬಿಟ್ಟಿದ್ದಾರೆ. ಒಬ್ಬರ ಹತ್ರ ಒಂದು ರೂಪಾಯಿ ದುಡ್ಡು ಇಲ್ಲ. ಹಾಂ, ಎಲ್ಲೂ ಹೋಗೋದು, ಏನು ಮಾಡೋದು ಒಂದು ಗೊತ್ತಿಲ್ಲ. ಆ ರೀತಿ ಆಗಿದೆ ಇಲ್ಲಿ ಸಮಸ್ಯೆ. ಒಂದು ಕಡೆ ಹೋದರೆ ಹೊಯ್ಗೆ ಇರಲ್ಲ, ಕಲ್ಲಿರಲ್ಲ, ಎಂತ ಇರಲ್ಲ. ಮತ್ತೆ ಕರ್ಕೊಂಡು ಹೋಗ್ತಾರೆ, ವಾಪಸ್ ಬರಬೇಕು.
ಕಲ್ಲನ್ನು ಬಂದಾಗೈತೆ, ಅದು ಏನಂತ ಗೊತ್ತಿಲ್ಲ, ಯಾಕೆ ಬಂದ್ ಮಾಡ್ಯಾರ ಅಂತನೂ ಗೊತ್ತಿಲ್ಲ. ಈಗ ಇಲ್ಲಿ ಅಲ್ಲಿ ಯಾರಿಗೂ ಕೆಲಸ ಇಲ್ಲ. ಅಲ್ಲಿ ನಮ್ಮ ಸಿವಿಲ್ ವರ್ಕ್ ಮಾಡೋರಿಗೆ ಹೊಗೆ ಮತ್ತು ಕಲ್ಲು ಇದ್ರನ್ನ ನಮಗೆ ಕೆ ವರ್ಕು, ಇಲ್ಲ ಅಂದ್ರೆ ವರ್ಕ್ ಇಲ್ಲ. ಯಾರೋ ಒಂದಿನ ಒಂದು ಕಸ ತೆಗೆದೈತೆ, ಒಂದು ಏನೋ ತೆಗೆದೈತೆ, ಒಂದಿನ ಕರ್ಕೊಂಡು ಹೋಗ್ತಾರೆ, ವಾರಾನ್ಗಟ್ಲೆ ಬಿಟ್ಬಿಡ್ತಾರೆ. ಅದು ಅವ್ರವ್ರ ಇದು ಇಲ್ಲ ಅನ್ನಂಗಿಲ್ಲ. ನಾವು ನಂಬ್ಕೊಂಬಂದಿರೋದಿಲ್ಲ, ಎಲ್ಲೇ ಒಂದು ಮೇಸ್ತ್ರಿ ಕೈಯಾಗೋ ಯಾರ ಕೈಯಾಗೋ ಹೋದ್ರೆ ಸಿಗುತ್ತ ಅಂತ ಬಂದಿರ್ತೀವಿ ರೀ. ಅದೇ ಇಲ್ಲ ಅಂದಾಗ ಮತ್ತೆ ನಾವು ಹೆಂಗೆ ಬದುಕೋದು ಇಲ್ಲಿ? ಈ ಮಳೆಗಾಲದಲ್ಲಿ ಹೊಗೆ ಬಂದಾಗೋದು ಸಹಜಿಕ, ಮಳೆಗಾಲದಲ್ಲಿ ಹೊಗೆ ಬಂದಾಗೋದು ಸಹಜಿಕ ಇತ್ತು, ಇಲ್ಲ ಅಂತಲ್ಲ. ಕಲ್ಲು ಬಂದು ಹಾಕಿದ್ದಿಲ್ಲ ರೀ. ಆದ್ರೆ ಈ ಸಲ ಕಲ್ಲುನು ಬಂದಾಗಿದೆ. ಕಲ್ಲು ಬಂದಾದಕ್ಕನೇ ಕೆಲಸ ಇಲ್ರಿ. ಸಿವಿಲ್ ವರ್ಕ್ ಯಾವುದು ನಡೀತಾ ಇಲ್ಲ, ಕೆಲಸ ತುಂಬ ಸುಮಾರು ಇದಾವೆ. ಅದು ಏನು ಸಮಸ್ಯೆ ಐತೆ ಅವ್ರವ್ರ ಸಮಸ್ಯೆಗಳನ್ನ ಅವ್ರು ಮಾತಾಡ್ಕೊಂಡು ನಮ್ಮಂಥವ್ರಿಗೆ ಕೆಲಸ ಕೊಟ್ಟರೆ ಸಾಕು ಅಷ್ಟೇ. ಯಾರ ಪರವಾಗಿನೂ ವಾದ ಮಾಡೋಕ್ಕಿಲ್ಲ, ಯಾರ ಪರವಾಗಿನೂ ಎತ್ತಿಡಿಯೋಕ್ಕಿಲ್ಲ. ನಾವು ದುಡ್ಕೊಂಡ್ ತಿನ್ನಕ್ಕೆ ಬಂದ್ವಿ. ಅವ್ರವ್ರ ಸಮಸ್ಯೆಗಳು ಏನದ ಅವ್ರ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ನಮಗೆ ಕೆಲಸ ಕೊಟ್ಟರೆ ಸಾಕು ಅಷ್ಟೇ.
ಒಂದು ದಿವಸ ಕರ್ಕೊಂಡು ಹೋಗ್ತಾರೆ, ಒಂದು ದಿವಸ ಮತ್ತೆ ಒಂದು ತಿಂಗಳು ಬಿಟ್ಟು ಕೆಲಸಕ್ಕೆ ಮನೇಲಿ ಕರೆದು ಕೂರಿಸ್ತಾರೆ. ಜನಕ್ಕೆ ಮಕ್ಕಳೆಲ್ಲ ಹೆಂಡ್ರು ಮಕ್ಕಳು ಬಿಟ್ಟು ತುಂಬ ಊರಲ್ಲಿ ಕಷ್ಟ ಇದೆ. ಊರಲ್ಲಿ ಬೇರೆ ಸರಿಯಾಗಿ ಬೀಕು ಗೊಬ್ಬರ ಕೊಡ್ತಾ ಇಲ್ಲ. ಜನ ಸಮಸ್ಯೆ ಭಾಳ ಇದೆ ರೀ ಸಲ ಊರ ಕಡೆ. ಊರಲ್ಲಿ ಕೆಲಸ ಇಲ್ಲ, ಏನಿಲ್ಲ. ಅದಕ್ಕೆ Mangaluru ಕಡೆ ಬಂದರೆ ಇಲ್ಲಿ ಹಾಗೆ ಕಲ್ಲಿಲ್ಲ, ಹೊಗೆ ಇಲ್ಲ, ಸಮಸ್ಯೆ ಭಾಳ ಕಷ್ಟ ಇದೆ ರೀ ಊರಲ್ಲಿ. ಯಾ ಒಂದು ದಿವಸ ಕರ್ಕೊಂಡು ಹೋಗ್ತಾರೆ, ಆಮೇಲೆ ಒಂದೊಂದು ತಿಂಗಳು ಯಾರು ಒಂದು ಸನಿಹಕ್ಕೆ ಬರಲ್ಲ ರೀ.
ಇಲ್ಲ ಮನೆ ಬಾಡಿಗೆ ಕಟ್ಟಲಿಕ್ಕೆ ಆಚೆ ಹಾಕ್ತಾರೆ. ಒಬ್ಬರು ಓನರು ದನಿಗಳು ಒಳ್ಳೆ ಇಡ್ತಾರೆ, ಒಬ್ಬೊಬ್ರು ಬಾಡಿಗೆ ಕಟ್ಟಲಿಕ್ಕೆ ಸೀದಾ ಆಚೆ ಕಟ್ಕೊಂಡು ಹೋಗು ಮಾರ್ರೆ ಅಂತಾರೆ. ಒಂದು ದಿವಸ ಹೋದ್ರೆ ರೇಷನ್ಕ ಎರಡು ಸಾವಿರ ರೇಷನ್ಗೆ ಬೇಕಿಲ್ಲ, ವಾರಕ್ಕೆ ಎರಡು ಸಾವಿರ ರೇಷನ್ಗೆ ಬೇಕು, ಮತ್ತು ತಿರ್ಗಾ ಹೊಳ್ಳಿ ಬಾಡಿಗೆ ಕಟ್ಟಬೇಕು.
ನಮ್ಮ ಸಿವಿಲ್ ವರ್ಕ್ನವ್ರಿಗೆ ಅದೇ ಸಮಸ್ಯೆ.
ಊರಲ್ಲಿ ಸಂಘ ಕಟ್ಟ ಅವ್ರು ಸಂಘನವ್ರು ಒಂದು ದಿವಸ ಕಟ್ಟಲಿಕ್ಕೆ ಮನೆ ಅವರು ಅಲ್ಲಿ ಸಮಸ್ಯೆ, ಊರಲ್ಲಿ ಕಿರಿಕಿರಿ ಮಾಡ್ತಾರೆ. ಸಮಸ್ಯೆ ಭಾಳ ಇದೆ ಸರ್. ಎಲ್ಲ ಗೌರ್ಮೆಂಟ್ ಅವ್ರ ಕೈವಾಡ ಇದೆ ಎಲ್ಲ ಸಮಸ್ಯೆ ಎಲ್ಲ ಅವ್ರಿಗೆ ಎಲ್ಲ ಆರಾಮ ಇಡ್ತಾರೆ. ಇಲ್ಲಿ ನಮ್ಮಂಥ ಕೂಲಿ ಕೆಲಸ ಮಾಡೋದು ಸಮಸ್ಯೆ ಭಾಳ ಇದೆ ಈ ಸಲ. ನಮ್ಮ ಕೆಲಸ ಇಲ್ಲ ಏನಿಲ್ಲ ರೀ.
ಇಲ್ಲೆಲ್ಲ ಇರೋರೆಲ್ಲ ಉತ್ತರ ಕರ್ನಾಟಕದವ್ರೆ.
ಒಂದು ದಿವಸ ಕರ್ಕೊಂಡು ಹೋಗ್ತಾರೆ. ಒಬ್ಬ ದನಿಗಳು ಒಳ್ಳೆಯ ಜನ ಇದ್ದರೆ ಸಂಬಳ ಕೊಡ್ತಾರೆ, ಒಬ್ಬೊಬ್ಬರು ಹಾಗೆ ಕಳಿಸ್ಬಿಡ್ತಾರೆ. ಹೀಗೆ ಸಮಸ್ಯೆ ಭಾಳ ಇದೆ ನೋಡ್ರಿ ಇವು ಮಂಗಳೂರಲ್ಲಿ.
ಅಂಗೂರ್ಗುಂಟಲಿದ್ದ ಹದಿನೈದು ಹದಿನೈದು ರೂಪಾಯಿ ಬಚ್ಚರ್ ತೆಗಿತಾರಣ್ಣ ಅಲ್ಲಿದ್ದ. ದ ಹಾಂ, ದಿನ ಬರ್ದೋದು ದಿನ ಹೋಗೋದು. ಈಗ ಒಂದು ಹದಿನೈದು ದಿನ ಆಯ್ತು ನಮ್ಮ ಕೆಲಸ ಇಷ್ಟ ನಿಂತು ಬಿಟ್ಟೇವೆ ನಾನು. ಅವ್ರು ಕರೀದಿಲ್ಲ ನಮ್ಮ ಕೆಲಸ ಇದ್ರೆ ಅವ್ರು ಕರೀತಾರ. ಕೆಲಸನೂ ಜಲ್ಲಿನೂ ಕಲ್ಲುನು ಬಂದೈತಿ, ಹೊಗೆನೂ ಬಂದೈತಿ ಹಂಗೆ ಹೇಳ್ತಾರಣ್ಣ. ಒಟ್ಟು ಕಲ್ಲು ಬಂದದ, ಜ ಹೊಗೆ ಬಂದೈತಿ, ಎಲ್ಲಿದ್ದ ನಾವು ಕರೀನು ಅಂತಾರ ಅವರು. ಮತ್ತೆ ಕೆಲಸ ಇಲ್ಲ ಅಂದ್ರೆ ಮತ್ತೆ ನಾವು ಏನು ಮಾಡ್ಬೇಕಣ್ಣ? ಮತ್ತೆ ಇಷ್ಟು ಮಂದಿ ಜನಸಂಖ್ಯೆ ನಿಂತಿರೋದಿಲ್ಲ ಇಲ್ಲಿ ಊರಷ್ಟದಲ್ಲಿ. ಎಷ್ಟು ಮಂದಿ ಜನಸಂಖ್ಯೆ ನಿಂತಿರ್ತಾರೆ ಇಲ್ಲಿ. ಮತ್ತೆ ಊರು ಬಿಡ್ಬಿಡ ದುಡಿಯಾಕ ಬಂದೇವ್ ಮತ್ತೆ ಮಕ್ಳು ಮರಿ ಕಟ್ಕೊಂಡು ಮತ್ತೆ ಮತ್ತೆ ಮಕ್ಳಿಗೆ ಏನು ಹಾಕ್ಬೇಕು, ನಾವೇನು ತಿನ್ಬೇಕು?
ನೋಡಿ, ಇಲ್ಲ ಎಷ್ಟೋ ಜನ ಫ್ಯಾಮಿಲಿ ಇಲ್ಲಾರ್ದ.
ಈಗ ಒಂದು ಎರಡು ಮೂರು ತಿಂಗಳು ಆಯ್ತು ನಾವು ಮಂಗಳೂರಿಗೆ ಬಂದು.
ಎರಡು ಒಂದು ಎರಡು ಲಕ್ಷ ಜನನೇ ಖಾಲಿ ಇದ್ದಾರೆ ಅಂತ ಹೇಳಿ ಹೇಳ್ಬೋದು. ಯಾರಿಗೆ ಕೆಲಸ ಇಲ್ಲ ಈಗ. ಈಗ ಕಾವೂರಲ್ಲಿ ನೋಡ್ತೀರಿ ನೀವು, ಊರಷ್ಟೂರಲ್ಲಿ ನೋಡ್ತೀರಿ, ಎಲ್ಲರಿಗೆ ಈಗ ಅಂದರೆ ಕೆಲಸ ಇದ್ದರೆ ಕೆ ಕೊಂಡೋಗ್ತಾರೆ, ಇಲ್ಲಾಂದರೆ ಇಲ್ಲ, ನಮಗೆ ಕೆಲಸ ಇಲ್ಲ. ಹಾಗಾಗಿ ತುಂಬ ಕಷ್ಟ ಆಗಿದೆ ಈಗ. ಯಾವಾಗ ಬಿಡ್ತಾರೆ ಅಂತೇಳಿ, ಈಗ ನೈನು ಬಿಡ್ತೇನೆ, ನಾಳೆ ಬಿಡ್ತೇನೆ, ಇವತ್ತು ಬಿಡ್ತೇನೆ ಅಂತೇಳಿ ಕಮಿಷನರೆಲ್ಲ ಇದು ಮಾಡ್ತಾ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈಗ ಕಾಂಟ್ರಾಕ್ಟ್ನವರು ಹೇಳಿದಾಗೆ ನಾವು ಅವರು ಆದ ಮೇಲೆ ನಮಗೆ ಕೆಲಸ ಅಂತ ಹೇಳ್ತಾರೆ. ಎಂಥ ಇದು ರಾಜಕಾರಣ ಎಲ್ಲ ಈಗ ಹೊಯ್ಗೆಗೆ ಬಂದು ಮಾಡಿದರೆ ಹಾಗೆ ಇದು ಸಹ ನಿನ್ನೆ ಒಂದು ಮೀಟಿಂಗ್ ಆಗಿದೆ, ಮೊನ್ನೆ ಒಂದು ಮೀಟಿಂಗ್ ಆಗಿದೆ, ಹಾಗೆ ಮುಂದೆ ಮುಂದೆ ಇದು ಮಾಡ್ತಾಯಿದ್ದಾರೆ. ಮೀಟಿಂಗ್ ಈಗ ಆಗಿ ತುಂಬ ಇದಾಯಿತು, ಒಂದು ಎರಡು ಮೂರು ಸರಿ ಮೀಟಿಂಗ್ ಆಯಿತು ಅಂತೇಳಿ ಹೇಳಿದರು. ಆದರೆ ಕಲ್ಲು ಬರುವುದಿಲ್ಲ ಈಗ. ಅದೇ ಈಗ ಆದಷ್ಟು ನಮಗೆ ಒಂದು ಈ ಪಾಪದವರಿಗೆ ಒಂದು ಇದನ್ನು ಒಂದು ಬಿಟ್ಟು ಕೊಡಲಿ, ಇದನ್ನೊಂದು ಎಲ್ಲ ರಾಜಕಾರಣ ಅವರು ಸೇರಿ ನಮಗೆ ಒಂದು ಇದನ್ನು ಮಾಡಿ ನಮ್ಮೊಂದು ಪಾಪದವರ ಹೊಟ್ಟೆ ತುಂಬಿಸಲಿ ಅಂತೇಳಿ ಅವರ ಹತ್ರ ನಾವೊಂದು ಬೇಡುದು. ಅವರು ಇದನ್ನೊಂದು ನಮಗೆ ಒಂದು ಸಲೀಸಾಗಿ ಈ ಕಲ್ಲು ಇದರದ್ದು ವಿಷಯನೇ ಇರಲಿಲ್ಲ. ಈಗ ಕಲ್ಲಿದೊಂದು ಎಲ್ಲ ಸಹ ಇದು ಸ ಕಷ್ಟ ಅಂತ ಇರಲಿಲ್ಲ, ಕಲ್ಲು ಬರ್ತಿತ್ತು ನಮಗೆ. ಹೊಯ್ಗೆದೊಂದು ಸಮಸ್ಯೆ ಇತ್ತು, ಆ ಹೊಯ್ಗೆ ಸಹ ಈಗ ಕಲ್ಲು ಸಹ ಆಯಿತು.